ನಮಸ್ಕಾರ. ಕ್ಷಣ ಕ್ಷಣದ ಬದುಕಿನಲ್ಲಿ ಕ್ಷಣ ಕ್ಷಣವೂ ಬದುಕುವ ಹಂಬಲ ನಮ್ಮದಾಗಿರ್ತದೆ. ಈ ಪ್ರತಿ ಕ್ಷಣವೂ ಬರ್ತಿರ್ತದ, ಹೋಗ್ತಿರ್ತದ. ಕ್ಷಣಗಳು ಬರ್ತಾವ, ಹೋಗ್ತಾವ. ಯಾವ ಕ್ಷಣಗಳು ಸ್ಥಿರವಾಗಿ ನಿಲ್ಲುವುದಿಲ್ಲ. ಯಾವ ಕ್ಷಣಗಳು ಮತ್ತೆ ಮತ್ತೆನೂ ಮರಳಿ ಬರುವುದಿಲ್ಲ. ಹೋದ ಕ್ಷಣಗಳು ಹೋದಂಗೆ ಮತ್ತೆ ಹೊಸ ಕ್ಷಣಗಳೇ ಬರ್ತಾವೆ. ಸಮಯ ಹೊಸದಾಗಿರ್ತದೆ. ಕಳೆದು ಹೋದ ಸಮಯ ಮತ್ತೆ ಬರುವುದಿಲ್ಲ ಅನ್ನೋದು ನಮಗೂ ನಿಮಗೂ ಗೊತ್ತಿದ್ದದ್ದು ವಿಚಾರ. ಗೊತ್ತಿದ್ರೂ ಕೂಡ ಪ್ರತಿ ಕ್ಷಣವನ್ನು ನಾವು ಬದುಕೋಕ್ಕಾಗಲ್ಲ. ಅದೆಷ್ಟೋ ಕ್ಷಣಗಳನ್ನು ಹಾಳು ಮಾಡಿಬಿಟ್ಟಿರ್ತೀವಿ. ಬಳಸ್ಕೋಕೆ ಸಾಧ್ಯ ಇರ್ತದೆ, ಆದ್ರೆ ಬಳಸ್ಕೋತಿಲ್ಲ, ಹಾಳು ಮಾಡಿಬಿಟ್ಬಿಡ್ತೀವಿ, ವ್ಯರ್ಥ ಮಾಡಿ ಬಿಟ್ಬಿಡ್ತೀವಿ. ಕ್ಷಣ ಕ್ಷಣವೂ ಖುಷಿಯಿಂದ ಇರ್ಬೇಕಂತೇಳಿ ಎಲ್ಲರೂ ಬಯಸ್ತೀವಿ, ಆದ್ರೆ ಪ್ರತಿ ಕ್ಷಣವೂ ಖುಷಿಯಿಂದ ಇರೋಕ್ಕಾಗಲ್ಲ. ಕೆಲವೊಂದು ಏನೋ ಸಮಸ್ಯೆಗಳು ಬರ್ತಾವ, ಕೆಲವೊಂದು ಏನೋ ಪ್ರಸಂಗಗಳು ಬರ್ತಾವ, ಅವುಗಳಿಂದ ನಾವು ಆ ಕ್ಷಣದ ಖುಷಿಯನ್ನು ಕಳ್ಕೊಂಡ್ಬಿಟ್ಟಿರ್ತೀವಿ. ಇನ್ನು ಕೆಲವೊಂದು ಸರಿ ನಾವು ಮಾಡ್ತಕ್ಕಂಥ ತಪ್ಪುಗಳಿಂದಲೇ ನಮ್ಮ ಖುಷಿಯನ್ನು ನಾವು ಕಳ್ಕೊಂಡ್ಬಿಡ್ತೀವಿ. ಯಾವುದೋ ಹಳೇದು ನೆನಪು ಮಾಡ್ಕೊಂತ ಕುಂದಿರ್ತೀವಿ. ಅದು ಆಗೋದಲ್ಲ, ಹೋಗೋದಲ್ಲ, ಅದು ಬರೋದನ್ನಿಲ್ಲ, ಬಾರಿಸೋದನ್ನಿಲ್ಲ ಅಂತ ಅಂಥದ್ರ ಬಗ್ಗೆ ನಾವು ವಿಚಾರ ಮಾಡ್ಕೊಂತ ಕುಂದಿರ್ತೀವಿ. ಈ ಕ್ಷಣಗಳು ಕಳ್ಕೊಂಡ್ಬಿಡ್ತೀವಿ. ಯಾವುದೋ ಖುಷಿ ಸಂದರ್ಭ ಇರ್ತದೆ, ಅಂಥ ಸಂದರ್ಭದಾಗ ಯಾವುದೋ ಹಳೇದು ನೆನಪು ಮಾಡ್ಕೊಂಡು ಈ ಖುಷಿ ಕೈಯಲ್ಲಿರ್ತಕ್ಕಂಥ ಖುಷಿಯನ್ನು ಕಳ್ಕೊಂಡ್ಬಿಡ್ತೀವಿ. ಹಂಗಾಗಬಾರ್ದು. ಅದಕ್ಕೆ ಪ್ರತಿ ಕ್ಷಣವೂ ಜಾರುವ ಮುನ್ನ ಬದುಕಿ ಬಿಡ್ಬೇಕು ನಾವು. ಯಾಕಂದ್ರೆ ನಮ್ಗೆ ಏನಾದರೂ ವಾಪಸ್ ಬರೋದಿತ್ತಂದ್ರೆ, ಮರಳಿ ಬರೋದಿತ್ತಂದ್ರೆ ನೆನಪುಗಳು ಮಾತ್ರ ಬರ್ತಾವ, ಸಮಯ ಮರಳಿ ಬರಲ್ಲ. ಸಮಯ ಅನ್ನೋದು ಮರಳಿ ಬರೋದಿಲ್ಲ, ಕೇವಲ ನೆನಪುಗಳು ಮಾತ್ರ ಮರಳಿ ಬರ್ತಾವ. ಅದಕ್ಕಾಗಿ ಜಾರಿದ ಸಮಯ ಜಾರಿ ಹೋಗ್ತಿರ್ತದೆ. ಜಾರುವ ಮುನ್ನ ಆ ಸಮಯದಲ್ಲಿ ನಾವು ಬದುಕಿ ಬಿಡಬೇಕು. ಬದುಕಿ ಬಿಡೋದಂದ್ರೆ ಏನಂದ್ರೆ ಆನಂದದಿಂದ ಇದ್ದು ಬಿಡಬೇಕು. ಪ್ರತಿ ಕ್ಷಣವೂ ನಾವು ಆನಂದದಿಂದ ಇರಕ್ಕೆ ಪ್ರಯತ್ನ ಮಾಡಿದೆವು ಅಂದ್ರೆ ಎಲ್ಲ ಕ್ಷಣಗಳನ್ನು ಆನಂದದಿಂದ ಇರಕ್ಕೆ ಸಾಧ್ಯ ಆಗಲ್ಲ. ಅದೆಷ್ಟೋ ಕ್ಷಣಗಳು ಆನಂದದಿಂದ ಇರಕ್ಕೆ ಸಾಧ್ಯ ಆಗ್ತದೆ ನಾವು. ಯಾಕಂದ್ರೆ ಎಲ್ಲ ಕ್ಷಣಗಳು ನಾವು ಅನ್ಕೊಂಡಂಗೆ ಬರಲ್ಲ ಅದು ಪ್ರಸಂಗ. ಅದೆಷ್ಟೋ ಸಮಸ್ಯೆಗಳು ಬರ್ತಾವ, ಅದೆಷ್ಟೋ ನೋವುಗಳು ತುಂಬ್ಕೊಂಡ್ ಬಂದಿರ್ತಾವ, ಏನೋ ಆಗ್ತಿರ್ತದೆ. ಅದರಲ್ಲಿ ಕೂಡ ನಾವು ಆನಂದ ಕಂಡು ಬದುಕಬೇಕು ಅಂತ ನಿರ್ಧಾರ ಮಾಡಿದೆವು ಅಂದ್ರೆ ಅವಾಗ ಒಂದಿಷ್ಟು ಕ್ಷಣಗಳಲ್ಲಿ ನಾವು ಖುಷಿಯಿಂದ ಬದುಕಲಿಕ್ಕೆ ಸಾಧ್ಯತೆ. ಒಂದಿಷ್ಟು ಕ್ಷಣಗಳಲ್ಲಿ, ಎಲ್ಲ ಕ್ಷಣಗಳಲ್ಲಿ ಆಗಲ್ಲ. ಮತ್ತು ನಾವು ಇದು ನಿರ್ಧಾರ ಮಾಡಲಿಲ್ಲ ಅಂದ್ರೆ ಬಹಳಷ್ಟು ಕ್ಷಣಗಳಲ್ಲಿ ನೋವಿನಿಂದ ಇರ್ತೀವಿ, ಬೇಸರದಿಂದ ಇರ್ತೀವಿ.
ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಪ್ರತಿ ಕ್ಷಣನೂ ಖುಷಿಯಿಂದ ಇರೋಕ್ಕೆ ಪ್ರಯತ್ನ ಮಾಡಬೇಕು. ಎಷ್ಟು ಸಾಧ್ಯವೋ ಅಷ್ಟು ಸಂತಸದಿಂದ ಸಮಯವನ್ನು ಕಳೆಯುವ ಯೋಜನೆ ನಮ್ಮಲ್ಲಿ ಇರಬೇಕು. ಯೋಚನೆ ಮಾಡ್ಕೊಂಡು ಕೂತ್ರೆ ಆಗಲ್ಲ, ಸಂತಸದಿಂದ ಸಮಯ ಕಳೆಯಕ್ಕೆ ಪ್ರಯತ್ನ ಮಾಡ್ತಾ ಹೋಗ್ಬೇಕಷ್ಟೇ. ಯಾವುದು ಮುಂದಾಲೋಚನೆಯಿಂದ ಪ್ರತಿ ಕ್ಷಣನೂ ಹಿಂಗೆ ಮಾಡ್ತೀವಿ ಅಂತಂದ್ರೆ ಆಗಲ್ಲ. ಬಂದು ಹೆಂಗೆ ಯಾವ ಸಮಯ ಹೆಂಗೆ ಬರ್ತದೆ ನಮಗೆ ಗೊತ್ತಿಲ್ಲ. ಬಂದದ್ದನ್ನು ಸ್ವೀಕರಿಸ್ಬೇಕು, ಆನಂದಿಸ್ಬೇಕು, ನಾವು ಹೋಗ್ತಾ ಇರ್ಬೇಕು. ಹಳೆಯ ಕೆಲವು ವಿಚಾರಗಳನ್ನು ಬಿಟ್ಟಾಕ್ಬಿಡ್ಬೇಕು, ಮರ್ತು ಬಿಡಬೇಕು. ಅವುಗಳನ್ನು ಮತ್ತೆ ಮತ್ತೆ ನಾವು ನೆನಪಿಸಿಕೊಳ್ಳೋದ್ರಿಂದ ಉಪಯೋಗ ಇಲ್ಲ. ನೆನಪಿಸಿಕೊಳ್ಳುವುದಾದರೆ ಉತ್ತಮ ನೆನಪುಗಳನ್ನು ನೆನಪಿಸಿಕೊಳ್ಬೇಕು. ಯಾಕಂದ್ರೆ ನಮ್ಗೆ ವಾಪಸ್ ಬರೋದು ಸಮಯ ಅಲ್ಲ, ನೆನಪುಗಳು ಮಾತ್ರ. ಅದ ಎಂಥ ನೆನಪುಗಳನ್ನು ನಾವು ನೆನಪಿಸ್ಕೊಳ್ಬೇಕಂದ್ರೆ ಉತ್ತಮವಾದ ನೆನಪುಗಳು ನಾವು ನೆನಪಿಸ್ಕೊಳ್ಬೇಕು. ಉತ್ತಮವಾದ ನೆನಪುಗಳು ನಾವು ನೆನಪಿಸ್ಕೊಳ್ಬೇಕಂದ್ರೆ ಉತ್ತಮವಾದ ಸಮಯಗಳನ್ನು ನಾವು ಕಳೆದಿದ್ರೆ ಉತ್ತಮವಾದ ನೆನಪುಗಳು ನಮ್ಮ ಸಂಗ್ರಹದಲ್ಲಿ ಇರ್ತಾವೆ. ನಾವೇ ಉತ್ತಮವಾದ ಸಮಯ ಕಳೆದಿಲ್ಲ ಅಂದ್ರೆ ಉತ್ತಮವಾದ ನೆನಪುಗಳು ಇರಕ್ಕೆ ಸಾಧ್ಯನೇ ಇಲ್ಲ. ಅಲ್ಲೆಲ್ಲ ಮುಳ್ಳಿನ ಹಾದಿನೇ ಇರ್ತದೆ. ಹೂವಿನ ಹಾದಿ ನಾವು ನೆನಪಿಸ್ಕೊಳ್ಬೇಕಂದ್ರೆ ಹೂವಿನ ಹಾದಿಯಲ್ಲಿ ನಾವು ನಡೆದಿರ್ಬೇಕು. ಹೂವಿನ ಹಾದಿಯಲ್ಲಿ ನಡೆದಂಥ ಉತ್ತಮ ಘಟನೆಗಳು ನಮ್ಮ ಜೀವನದಲ್ಲಿ ಆಗಿದ್ದು, ಉತ್ತಮ ಘಟನೆಗಳಿಂದ ನಾವು ಕೂಡಿದ್ದೆವು ಅಂತಂದ್ರೆ ಉತ್ತಮ ನೆನಪುಗಳು ನಮ್ಮವಾಗಿರ್ತಾವೆ. ಅವುಗಳನ್ನು ಮತ್ತೆ ಮತ್ತೆ ನಾವು ನೆನಪಿಸ್ಕೊಳ್ಬೋದು. ಅದರಿಂದ ಮತ್ತೆ ಮತ್ತೆ ಖುಷಿ ಬರ್ತದೆ. ಈಗಿನ ಕ್ಷಣನೂ ಕೂಡ ಉತ್ತಮ ಹೂವಿನ ಹಾದಿ ಮಾಡ್ಕೋಬೇಕು, ನಾವು ಮಾಡ್ಕೋ ಪ್ರಯತ್ನ ಮಾಡಬೇಕು. ಅದೆಷ್ಟೋ ಮುಳ್ಳಿನ ಹಾದಿನೂ ಬರ್ತಿರ್ತಾವೆ, ನಡಿಬೇಕು, ಅದನ್ನು ಇಲ್ಲ ಅನ್ನೋಕ್ಕಾಗಲ್ಲ. ಅದನ್ನು ಪಾರ್ ಮಾಡಬೇಕು. ಮುಳ್ಳಿನ ಹಾದಿದ್ದನ್ನು ನಾವು ನಡಿಬೇಕು. ಆದಷ್ಟು ಮುಳ್ಳು ತೆಗೆದು ನಡೆಯೋಕ್ಕೆ ಪ್ರಯತ್ನ ಮಾಡಬೇಕು, ಅನಿವಾರ್ಯ ಅಂದಾಗ ಮಾತ್ರ ಅಲ್ಲಿ ಹೂವಿನ ಹಾದಿ ನಿರ್ಮಾಣ ಆಗ್ತದೆ. ಯಾಕಂದ್ರೆ ಅದು ಮುಳ್ಳಿನ ಹಾದಿಯಲ್ಲಿ ನಾವು ಮುಳ್ಳು ತೆಗೆದು ನಡಲಿಲ್ಲ ಅಂದ್ರೆ ಬಹಳ ನೋವಿನ ದಾರಿ ನಮ್ದಾಗಿರ್ತದೆ. ಆ ನೋವಿನ ದಾರಿ ನಮ್ದಾಯ್ತು ಅಂದ್ರೆ ನೋವಿನ ನೆನಪುಗಳು ನಮ್ದಾಗ್ತದೆ, ಮತ್ತು ಅವೇ ನೆನಪುಗಳು ಕಾಡಕ್ಕೆ ಶುರುವಾಗ್ತವೆ. ಇಲ್ಲಿ ಸಮಯಕ್ಕೂ ಮತ್ತು ನೆನಪುಗಳಿಗೂ ಬಹಳ ಸಂಬಂಧ ಅದ. ಉತ್ತಮ ನೆನಪುಗಳು ನಮ್ಮಲ್ಲಿ ಇರ್ಬೇಕಂದ್ರೆ ಉತ್ತಮ ಸಮಯ ನಾವು ಕಳೆದಿರ್ಬೇಕು. ಈಗಿರ್ತಕ್ಕಂಥ ಸಮಯಗಳನ್ನು ನಾವು ಚೆನ್ನಾಗಿ ಕಳೆದೆವು ಅಂದ್ರೆ ಅದು ಉತ್ತಮ ನೆನಪುಗಳಾಗಿ ನಮ್ಮ ನೆನಪಿನ ಖಜಾನೆಯಲ್ಲಿ ಸಂಗ್ರಹ ಆಗ್ತದೆ. ಮತ್ತು ಅದು ಬದುಕಿನ ಸಾರ್ಥಕತೆ ಆಗ್ತದೆ. ಆದ ಕ್ಷಣಗಳು ಎಷ್ಟೆಷ್ಟು ಸಂತೃಪ್ತ ಕ್ಷಣಗಳು ನಾವು ಕಳಿತೀವಿ ಅಷ್ಟಷ್ಟು ಬದುಕು ಸಂತೃಪ್ತಮಯವಾಗಿರ್ತದೆ, ಸುಂದರವಾಗಿರ್ತದೆ. ಮಹತ್ವಾಕಾಂಕ್ಷೆ ನಮ್ಗೆ ಇರಬೇಕು. ಎಲ್ಲವನ್ನ ಬಲಿ ಕೊಟ್ಟು ನಾವು ಸಾಧಿಸೋದನ್ನೂ ಅಲ್ಲ, ಅನುಭವಿಸ್ತಾ ಸಾಧಿಸ್ಬೇಕು. ಇಲ್ಲಿ ಏನಾಗ್ತದೆ ಅಂದ್ರೆ ಎಲ್ಲವನ್ನ ಬಲಿ ಕೊಟ್ಟು ಸಾಧನೆ ಮಾಡ್ತೀವಿ, ಏನೋ ಒಂದು ನಮ್ದಾಗಿಸ್ಕೊಳ್ತೀವಿ, ಅದು ನಮ್ದಾದಾಗ ಉಳಿದದ್ದೆಲ್ಲ ಕೈ ಬಿಟ್ಟು ಹೋಗಿರ್ತದೆ.
ಆಗನೂ ನಮ್ಗೆ ಖುಷಿ ಇರಲ್ಲ. ಎಲ್ಲವನ್ನ ಒಳಗೊಂಡಂಥ ಉತ್ತಮ ಬದುಕು ನಮ್ದು ಆಗಬೇಕು ಅಂತಂದರೆ ಎಲ್ಲವನ್ನ ನಾವು ತೊಗೊಂಡೋಗಿರ್ಬೇಕು. ಈಗ ಹಣ ಗಳಿಸೋದಕ್ಕಾಗಿ ಸಂಬಂಧಗಳು, ಸಮಯವನ್ನು ಎಲ್ಲ ಕೊಟ್ಟಿರ್ತೀವಿ ಬಲಿ. ಪೂರ್ತಿ ನಾವು ಯಾವುದೋ ಒಂದು ಸಾಧನೆ ಮಾಡ್ಬೇಕಂತ ಹೇಳಿ ಪೂರ್ತಿ ಸಮಯ ಅದಕ್ಕೆ ಬಲಿ ಮೀಸಲಾಗಿಟ್ಟಿರ್ತೀವಿ. ಕುಟುಂಬಕ್ಕೆ ಕೊಟ್ಟಿರಲ್ಲ, ಮಕ್ಕಳ ಜೊತೆ ಆಟ ಆಟ ಆಡಿರಲ್ಲ, ಹಿಂಗೆಲ್ಲ ಬಲಿ ಮಾ ಎಲ್ಲ ತ್ಯಾಗ ಮಾಡಿರ್ತೀವಿ. ಆದರೆ ಕೊನೆಗೆ ಆ ಸಾಧಿಸಿದ ನಂತರ ತಿರುಗಿ ನೋಡಿದಾಗ ನಮ್ಮ ಜೊತೆ ಯಾರೂ ಇರಲ್ಲ. ಹಂಗಾದ್ರೂ ಅದು ಉಪಯೋಗ ಇಲ್ಲ, ಅದನ್ನು ಒಳ್ಳೆಯ ನೆನಪಲ್ಲ, ಒಳ್ಳೆಯ ಸಮಯ ಕಳೆದಂಗಲ್ಲ. ನಾವು ಈ ಕ್ಷಣಗಳನ್ನು ನಮ್ಮ ಕುಟುಂಬದೊಂದಿಗೆ, ನಮ್ಮ ಮಕ್ಕಳೊಂದಿಗೆ, ತಂದೆ ತಾಯಿಗಳೊಂದಿಗೆ, ಬಂಧು ಬಾಂಧವರೊಂದಿಗೆ ಬೆರಿತಾ ಕಳೀತಾ ಮುಂದಿನ ಸಾಧನೆಯ ಕೂಡ ನಾವು ಮಾಡೋಕ್ಕೆ ಸಾಗ್ತಾ ಇರ್ಬೇಕು. ಅಂದಾಗ ಮಾತ್ರ ಅದು ಒಂದು ಉತ್ತಮ ಸಾಧನೆ ಆಗ್ತದೆ, ಉತ್ತಮ ನೆನಪುಗಳು ನಮ್ದಾಗ್ತದೆ. ಪ್ರತಿ ಕ್ಷಣವೂ ಬದುಕಿದಂತೆ ನಾವು ಜೀವಿಸ್ಲಿಕ್ಕೆ ಸಾಧ್ಯ ಆಗಿರ್ತದೆ. ಅದಕ್ಕೆ ಪ್ರತಿ ಕ್ಷಣನೂ ಖುಷಿಯಿಂದ ಇರಕ್ಕೆ ನಮ್ಮವರೊಂದಿಗೆ ಒಂದಿಷ್ಟು ಬೆರೆತ್ಕೊಂಡಿರೋಣ, ಮಿತ್ರರೊಂದಿಗೆ ಇರ್ಬೋದು, ಕುಟುಂಬದೊಂದಿಗೆ ಒಂದಿಷ್ಟು ಬೆರೆತ್ಕೊಂಡಿರೋಣ ಅಂದ್ರೆ ನಮ್ಮ ಕೆಲಸಗಳು ಇದ್ದೇ ಇರ್ತಾವೆ. ಅದನ್ನು ನಾವು ಪ್ರತಿ ಕ್ಷಣವೂ ಸುಂದರವಾಗಿ ಪ್ರಯತ್ನ ಮಾಡ್ತಿರ್ಬೇಕು. ಧನ್ಯವಾದಗಳು.